ಪಾಕಿಸ್ತಾನದ ನಡುವೆ ಯುದ್ಧವೇನೋ ನಿಂತು ಹೋಗಿದೆ. ಆದ್ರೆ ಕದನ ವಿರಾಮದ ಕ್ರೆಡಿಟ್ ಫೈಟ್ ಜೋರಾಗಿದೆ. ಅಮೆರಿಕ ಅಧ್ಯಕ್ಷ ಡೊನಾಲ್ಡ್ ಟ್ರಂಪ್ ಮತ್ತೆ ಮತ್ತೆ ಕ್ರೆಡಿಟ್ ಕಾರ್ಡ್ ಅನ್ನ ಪ್ಲೇ ಮಾಡ್ತಿದ್ದಾರೆ. ಯಾಕೆ ಗೊತ್ತಾ? ಈ ರಿಪೋರ್ಟ್ ನೋಡಿ. ಸಿಂಧೂರ ಭಾರತದ ಆಪರೇಷನ್ ಸಿಂಧೂರಕ್ಕೆ ಪಾಕಿಸ್ತಾನ ಅಕ್ಷರಶಃ ಬೆದರಿ ಹೋಗಿದೆ. ಪ್ರಾಣ ಉಳಿಸಿಕೊಳ್ಳಲು ಹಿಂದೂಸ್ತಾನದ ಮುಂದೆ ಮಂಡಿಯೂರಿದೆ. ಪಾಪ ಹೋಗ್ಲಿ ಬಿಡು ಅಂತ ಪಾಕಿಸ್ತಾನಕ್ಕೆ ಭಾರತ ಪ್ರಾಣ ಭಿಕ್ಷೆ ಕೊಟ್ಟಿದೆ. ಆದ್ರೆ ಹೋದಲ್ಲಿ ಬಂದಲ್ಲಿ ಈ ಅಮೆರಿಕ ಯುದ್ಧ ನಿಲ್ಲಿಸಿದ್ದೇ ನಾವು ಅಂತ ಬಿಲ್ಡಪ್ ಕೊಡ್ತಿದೆ. ಭಾರತ ಪಾಕ್ ಯುದ್ಧ ನಿಲ್ಲಿಸಿದ್ದೇ ನಾನು. ಕದನ ವಿರಾಮ ಕ್ರೆಡಿಟ್ಗೆ ಟ್ರಂಪ್ ಹಪಹಪಿ. operation sindoor ಬಳಿಕ ಪಾಪಿ ಪಾಕಿಸ್ತಾನ ಸೈಲೆಂಟ್ ಆಗಿದೆ. ಬೇಕಾಬಿಟ್ಟಿ ಎಗರಾಡ್ತಾ ಇದ್ದ ಉಗ್ರರ ನಾಡು ಬಾಲ ಮುದುರಿಕೊಂಡಿದೆ. ಆದ್ರೆ ಈ ಅಮೆರಿಕ ಅಧ್ಯಕ್ಷ ಡೊನಾಲ್ಡ್ ಟ್ರಂಪ್ ಮಾತ್ರ ಅದ್ಯಾಕೋ ಸುಮ್ಮನಾಗ್ತಾನೇ ಇಲ್ಲ. ನನ್ನಿಂದಲೇ ಭಾರತ ಪಾಕ್ ಯುದ್ಧ ನಿಂತಿದ್ದು ಅಂತ ಹೋದಲ್ಲಿ ಬಂದಲ್ಲಿ ಡಂಗೂರ ಸಾರ್ತಿದ್ದಾರೆ. ಇವತ್ತು ಅಮೆರಿಕದ ವೈಟ್ ಹೌಸ್ನಲ್ಲಿ ಮತ್ತದೇ ಜಪ ಮಾಡಿದ್ದಾರೆ.
But uh, we, Pakistan has uh, got some excellent people and some really good, a great leader. And India is my friend, Modi.
ದಕ್ಷಿಣ ಆಫ್ರಿಕಾ ಅಧ್ಯಕ್ಷ ಸಿರಿಲ್ ರಾಮಾಫೋಸಾ ಜೊತೆಗೆ ಅಮೆರಿಕ ಅಧ್ಯಕ್ಷ ಡೊನಾಲ್ಡ್ ಟ್ರಂಪ್ ಮಾತುಕತೆ ನಡೆಸ್ತಾ ಇದ್ರು. ಈ ವೇಳೆ ವ್ಯಾಪಾರದ ಮೂಲಕ ಭಾರತ ಪಾಕ್ ಯುದ್ಧವನ್ನ ನಿಲ್ಲಿಸಿದ್ದೀವಿ ಅಂತ ಟ್ರಂಪ್ ಮತ್ತೆ ಬಿಲ್ಡಪ್ ಕೊಟ್ಟಿದ್ದಾರೆ.
More for the, it's like uh, if you take a look at what we just did with Pakistan and India, uh, we settled that whole thing, and I think I settled it through trade. We're, we're doing a big deal with uh, India. We're doing a big deal with Pakistan. And I said, what are you guys doing? You know, they somebody had to be the last one to shoot. But the shooting was getting worse and worse, bigger and bigger, deeper and deeper into the countries. And uh, we spoke to them, and we, I think we, you know, I, I hate to say we got it settled, and then two days later, something happens, and they say it's Trump's fault.
Pak ನಾಯಕ ಗ್ರೇಟ್, ಮೋದಿ ನನ್ನ ಫ್ರೆಂಡು. ಪಾಕಿಸ್ತಾನದ ನಾಯಕ ಗ್ರೇಟ್ ಅಂತ ಅಮೆರಿಕ ಅಧ್ಯಕ್ಷ ಡೊನಾಲ್ಡ್ ಟ್ರಂಪ್ ಹೊಗಳಿದ್ದಾರೆ. ಬಳಿಕ ಪ್ರಧಾನಿ ಮೋದಿಯವರನ್ನ ನನ್ನ ಸ್ನೇಹಿತ ಅಂತ ಬಣ್ಣಿಸಿದ್ದಾರೆ.
But uh, we, Pakistan has uh, got some excellent people and some really good, a great leader. And India is my friend, Modi.
Modi, mutual friend,
And he's a he's, yeah, he's a great guy. And I called them both, and we, we just uh, did something good. We uh, were trying to settle Russia, Ukraine.
ಕದನ ವಿರಾಮಕ್ಕೂ ಅಮೆರಿಕಾಗೂ ಸಂಬಂಧವಿಲ್ಲ. ಡೊನಾಲ್ಡ್ ಟ್ರಂಪ್ಗೆ ಜೈಶಂಕರ್ ಕೌಂಟರ್.
ಪದೇ ಪದೇ ಕದನ ವಿರಾಮದ ಕ್ರೆಡಿಟ್ ಪಡೆದುಕೊಳ್ಳುತ್ತಿರುವ ಅಮೆರಿಕ ಅಧ್ಯಕ್ಷ ಟ್ರಂಪ್ಗೆ ವಿದೇಶಾಂಗ ಸಚಿವ ಎಸ್ ಜೈಶಂಕರ್ ಕೌಂಟರ್ ಕೊಟ್ಟಿದ್ದಾರೆ. ಸಂಘರ್ಷವಾದಾಗ ಅಮೆರಿಕ ಸೇರಿ ಇತರೆ ರಾಷ್ಟ್ರಗಳು ಕರೆ ಮಾಡಿವೆ, ಆದರೆ ಕದನ ವಿರಾಮವಾಗಿದ್ದು ಭಾರತ ಹಾಗೂ ಪಾಕಿಸ್ತಾನದ ನಡುವೆ ಮಾತುಕತೆಯಿಂದ ಅಷ್ಟೇ ಅಂತ ತಿರುಗೇಟು ಕೊಟ್ಟಿದ್ದಾರೆ. ಅದೇನೇ ಇರಲಿ, ಭಾರತ ಪಾಕ್ ಸಂಘರ್ಷದಲ್ಲಿ ಮಧ್ಯ ಪ್ರವೇಶ ಮಾಡಿದ ಟ್ರಂಪ್ ಜಗತ್ತಿನ ಮುಂದೆ ತಾನೊಬ್ಬ ಶಾಂತಿ ದೂತ ಅಂತ ಬಿಂಬಿಸಿಕೊಳ್ತಿರೋದು ಮಾತ್ರ ಸುಳ್ಳಲ್ಲ. Bureau report, Republic Kannada. ಪಾಕಿಸ್ತಾನದ ನಡುವೆ ಯುದ್ಧವೇನೋ ನಿಂತು ಹೋಗಿದೆ, ಆದ್ರೆ ಕದನ ವಿರಾಮದ ಕ್ರೆಡಿಟ್ ಫೈಟ್ ಜೋರಾಗಿದೆ. ಅಮೆರಿಕ ಅಧ್ಯಕ್ಷ ಡೊನಾಲ್ಡ್ ಟ್ರಂಪ್ ಮತ್ತೆ ಮತ್ತೆ ಕ್ರೆಡಿಟ್ ಕಾರ್ಡ್ ಅನ್ನ ಪ್ಲೇ ಮಾಡ್ತಿದ್ದಾರೆ. ಯಾಕೆ ಗೊತ್ತಾ? ಈ ರಿಪೋರ್ಟ್ ನೋಡಿ. ಸಿಂಧೂರ ಭಾರತದ ಆಪರೇಷನ್ ಸಿಂಧೂರಕ್ಕೆ ಪಾಕಿಸ್ತಾನ ಅಕ್ಷರಶಃ ಬೆದರಿ ಹೋಗಿದೆ. ಪ್ರಾಣ ಉಳಿಸಿಕೊಳ್ಳಲು ಹಿಂದೂಸ್ತಾನದ ಮುಂದೆ ಮಂಡಿಯೂರಿದೆ. ಪಾಪ ಹೋಗ್ಲಿ ಬಿಡುವಂತ ಪಾಕಿಸ್ತಾನಕ್ಕೆ ಭಾರತ ಪ್ರಾಣ ಭಿಕ್ಷೆ ಕೊಟ್ಟಿದೆ. ಆದ್ರೆ ಹೋದಲ್ಲಿ ಬಂದಲ್ಲಿ ಈ ಅಮೆರಿಕ ಯುದ್ಧ ನಿಲ್ಲಿಸಿದ್ದೇ ನಾವು ಅಂತ ಬಿಲ್ಡಪ್ ಕೊಡ್ತಿದೆ. ಭಾರತ ಪಾಕ್ ಯುದ್ಧ ನಿಲ್ಲಿಸಿದ್ದೇ ನಾನು. ಕದನ ವಿರಾಮ ಕ್ರೆಡಿಟ್ಗೆ ಟ್ರಂಪ್ ಹಪಹಪಿ. operation sindoor ಬಳಿಕ ಪಾಪಿ ಪಾಕಿಸ್ತಾನ ಸೈಲೆಂಟ್ ಆಗಿದೆ. ಬೇಕಾಬಿಟ್ಟಿ ಎಗರಾಡ್ತಾ ಇದ್ದ ಉಗ್ರರ ನಾಡು ಬಾಲ ಮುದುರಿಕೊಂಡಿದೆ. ಆದ್ರೆ ಈ ಅಮೆರಿಕ ಅಧ್ಯಕ್ಷ donald trump ಮಾತ್ರ ಅದ್ಯಾಕೋ ಸುಮ್ಮನಾಗ್ತಾನೇ ಇಲ್ಲ. ನನ್ನಿಂದಲೇ ಭಾರತ ಪಾಕ್ ಯುದ್ಧ ನಿಂತಿದ್ದು ಅಂತ ಹೋದಲ್ಲಿ ಬಂದಲ್ಲಿ ಡಂಗೂರ ಸಾರ್ತಿದ್ದಾರೆ. ಇವತ್ತು ಅಮೆರಿಕದ ವೈಟ್ ಹೌಸ್ನಲ್ಲಿ ಮತ್ತದೇ ಜಪ ಮಾಡಿದ್ದಾರೆ.
But, uh, we, Pakistan has got some excellent people and some really good, a great leader. And India is my friend, Modi.
ದಕ್ಷಿಣ ಆಫ್ರಿಕಾ ಅಧ್ಯಕ್ಷ ಸಿರಿಲ್ ರಾಮಾಫೋಸಾ ಜೊತೆಗೆ ಅಮೆರಿಕ ಅಧ್ಯಕ್ಷ ಡೊನಾಲ್ಡ್ ಟ್ರಂಪ್ ಮಾತುಕತೆ ನಡೆಸ್ತಾ ಇದ್ರು. ಈ ವೇಳೆ ವ್ಯಾಪಾರದ ಮೂಲಕ ಭಾರತ ಪಾಕ್ ಯುದ್ಧವನ್ನ ನಿಲ್ಲಿಸಿದ್ದೀವಿ ಅಂತ ಟ್ರಂಪ್ ಮತ್ತೆ ಬಿಲ್ಡಪ್ ಕೊಟ್ಟಿದ್ದಾರೆ.
More for the, it's like, uh, if you take a look at what we just did with Pakistan and India, uh, we settled that whole thing, and I think I settled it through trade. We're, we're doing a big deal with, uh, India. We're doing a big deal with Pakistan. And I said, what are you guys doing? You know, they somebody had to be the last one to shoot. But the shooting was getting worse and worse, bigger and bigger, deeper and deeper into the countries. And, uh, we spoke to them, and we, I think we, you know, I, I hate to say we got it settled, and then two days later, something happens, and they say, it's Trump's fault.
Pak ನಾಯಕ ಗ್ರೇಟ್, ಮೋದಿ ನನ್ನ ಫ್ರೆಂಡು.
ಪಾಕಿಸ್ತಾನದ ನಾಯಕ ಗ್ರೇಟ್ ಅಂತ ಅಮೆರಿಕ ಅಧ್ಯಕ್ಷ ಡೊನಾಲ್ಡ್ ಟ್ರಂಪ್ ಹೊಗಳಿದ್ದಾರೆ. ಬಳಿಕ ಪ್ರಧಾನಿ ಮೋದಿಯವರನ್ನ ನನ್ನ ಸ್ನೇಹಿತ ಅಂತ ಬಣ್ಣಿಸಿದ್ದಾರೆ.
But, uh, we, Pakistan has uh, got some excellent people and some really good, a great leader. And India is my friend, Modi.
Modi, mutual friend.
And he's a he's, Yeah, he's a great guy. And I called them both, and we, we just uh, did something good. We, uh, were trying to settle Russia, Ukraine.
ಕದನ ವಿರಾಮಕ್ಕೂ ಅಮೆರಿಕಾಗೂ ಸಂಬಂಧವಿಲ್ಲ. ಡೊನಾಲ್ಡ್ ಟ್ರಂಪ್ಗೆ ಜೈಶಂಕರ್ ಕೌಂಟರ್. ಪದೇ ಪದೇ ಕದನ ವಿರಾಮದ ಕ್ರೆಡಿಟ್ ಪಡೆದುಕೊಳ್ಳುತ್ತಿರುವ ಅಮೆರಿಕ ಅಧ್ಯಕ್ಷ ಟ್ರಂಪ್ಗೆ ವಿದೇಶಾಂಗ ಸಚಿವ ಎಸ್ ಜೈಶಂಕರ್ ಕೌಂಟರ್ ಕೊಟ್ಟಿದ್ದಾರೆ. ಸಂಘರ್ಷವಾದಾಗ ಅಮೆರಿಕ ಸೇರಿ ಇತರೆ ರಾಷ್ಟ್ರಗಳು ಕರೆ ಮಾಡಿವೆ. ಆದರೆ ಕದನ ವಿರಾಮವಾಗಿದ್ದು ಭಾರತ ಹಾಗೂ ಪಾಕಿಸ್ತಾನದ ನಡುವೆ ಮಾತುಕತೆಯಿಂದ ಅಷ್ಟೇ ಅಂತ ತಿರುಗೇಟು ಕೊಟ್ಟಿದ್ದಾರೆ. ಅದೇನೇ ಇರಲಿ, ಭಾರತ ಪಾಕ್ ಸಂಘರ್ಷದಲ್ಲಿ ಮಧ್ಯ ಪ್ರವೇಶ ಮಾಡಿದ ಟ್ರಂಪ್ ಜಗತ್ತಿನ ಮುಂದೆ ತಾನೊಬ್ಬ ಶಾಂತಿ ದೂತ ಅಂತ ಬಿಂಬಿಸಿಕೊಳ್ತಿರೋದು ಮಾತ್ರ ಸುಳ್ಳಲ್ಲ. Bureau report, Republic Kannada. ಪಾಕಿಸ್ತಾನದ ನಡುವೆ ಯುದ್ಧವೇನೋ ನಿಂತು ಹೋಗಿದೆ, ಆದ್ರೆ ಕದನ ವಿರಾಮದ ಕ್ರೆಡಿಟ್ ಫೈಟ್ ಜೋರಾಗಿದೆ. ಅಮೆರಿಕ ಅಧ್ಯಕ್ಷ ಡೊನಾಲ್ಡ್ ಟ್ರಂಪ್ ಮತ್ತೆ ಮತ್ತೆ ಕ್ರೆಡಿಟ್ ಕಾರ್ಡ್ ಅನ್ನ ಪ್ಲೇ ಮಾಡ್ತಿದ್ದಾರೆ. ಯಾಕೆ ಗೊತ್ತಾ? ಈ ರಿಪೋರ್ಟ್ ನೋಡಿ. ಸಿಂಧೂರ ಭಾರತದ ಆಪರೇಷನ್ ಸಿಂಧೂರಕ್ಕೆ ಪಾಕಿಸ್ತಾನ ಅಕ್ಷರಶಃ ಬೆದರಿ ಹೋಗಿದೆ. ಪ್ರಾಣ ಉಳಿಸಿಕೊಳ್ಳಲು ಹಿಂದೂಸ್ತಾನದ ಮುಂದೆ ಮಂಡಿಯೂರಿದೆ. ಪಾಪ ಹೋಗ್ಲಿ ಬಿಡುವಂತ ಪಾಕಿಸ್ತಾನಕ್ಕೆ ಭಾರತ ಪ್ರಾಣ ಭಿಕ್ಷೆ ಕೊಟ್ಟಿದೆ. ಆದ್ರೆ ಹೋದಲ್ಲಿ ಬಂದಲ್ಲಿ ಈ ಅಮೆರಿಕ ಯುದ್ಧ ನಿಲ್ಲಿಸಿದ್ದೇ ನಾವು ಅಂತ ಬಿಲ್ಡಪ್ ಕೊಡ್ತಿದೆ. ಭಾರತ ಪಾಕ್ ಯುದ್ಧ ನಿಲ್ಲಿಸಿದ್ದೇ ನಾನು. ಕದನ ವಿರಾಮ ಕ್ರೆಡಿಟ್ಗೆ ಟ್ರಂಪ್ ಹಪಹಪಿ. operation sindoor ಬಳಿಕ ಪಾಪಿ ಪಾಕಿಸ್ತಾನ ಸೈಲೆಂಟ್ ಆಗಿದೆ. ಬೇಕಾಬಿಟ್ಟಿ ಎಗರಾಡ್ತಾ ಇದ್ದ ಉಗ್ರರ ನಾಡು ಬಾಲ ಮುದುರಿಕೊಂಡಿದೆ. ಆದ್ರೆ ಈ ಅಮೆರಿಕ ಅಧ್ಯಕ್ಷ donald trump ಮಾತ್ರ ಅದ್ಯಾಕೋ ಸುಮ್ಮನಾಗ್ತಾನೇ ಇಲ್ಲ. ನನ್ನಿಂದಲೇ ಭಾರತ ಪಾಕ್ ಯುದ್ಧ ನಿಂತಿದ್ದು ಅಂತ ಹೋದಲ್ಲಿ ಬಂದಲ್ಲಿ ಡಂಗೂರ ಸಾರ್ತಿದ್ದಾರೆ. ಇವತ್ತು ಅಮೆರಿಕದ ವೈಟ್ ಹೌಸ್ನಲ್ಲಿ ಮತ್ತದೇ ಜಪ ಮಾಡಿದ್ದಾರೆ.
But, uh, we, Pakistan has uh, got some excellent people and some really good, a great leader. And India is my friend, Modi.
Dakshina Africa.